ವೈಶ್ಯ ಬಾಂಧವರಿಗೆ ನಮ್ಮ ವೈಶ್ಯ ಅಗ್ರಿಬೊಮ್ಮನಹಳ್ಳಿ ಆರ್ಯ ವೈಶ್ಯ ಬಂಧುಗಳಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಎಲ್ಲ ಪ್ರತಿನಿಧಿಗಳು ಧ್ವಜಸ್ತಂಭದ ಮುಂಭಾಗದಲ್ಲಿ ಸಾಲಾಗಿ ನಿಂತ್ಕೊಳ್ಬೇಕು. ನಮ್ಮ ಯುವಜನ ಮಹಾಸಭಾ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಅಗ್ರಿಬೊಮ್ಮನಹಳ್ಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಾವತಿ ಲಕ್ಷ್ಮೀಪತಿ ಅವರು ಈಗ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ. ಅವ್ರಿಗೆ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ದೇವಿ ಪ್ರಸಾದ್ ಅವರು ಸಹಾಯವನ್ನ ಮಾಡ್ತಾ ಇದ್ದಾರೆ. ಈಗ ಧ್ವಜಾರೋಹಣವನ್ನ ನೆರವೇರಿಸಬಹುದು ಸರ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಾಸವಿ ಮಾತಾ ಕಿ, ವಾಸವಿ ಮಾತಾ ಕಿ, ವಾಸವಿ ಮಾತಾ ಕಿ. ಮೂರನೇ ವಿಜಯನಗರ ವಿಭಾಗೀಯ ಸಮ್ಮೇಳನಕ್ಕೆ ಈಗ ಧ್ವಜಾರೋಹಣ ಕಾರ್ಯಕ್ರಮವನ್ನ ಶ್ರೀಯುತ ಗಂಗಾವತಿ ಲಕ್ಷ್ಮೀಪತಿಯವರು ನೆರವೇರಿಸಿಕೊಟ್ಟಿದ್ದಾರೆ.
ಧ್ವಜಗೀತೆಯೊಂದಿಗೆ ಈ ಕಾರ್ಯಕ್ರಮ ಸಂಪೂರ್ಣವಾಗುತ್ತೆ. ಆದ ಕಾರಣ ಧ್ವಜಗೀತೆಯನ್ನ ಪ್ರಾರಂಭಿಸಬೇಕಾಗಿ.
ఎగురవే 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 జెండా, అఖిల వైశ్యుల కీర్తి భువిదాక సాగా, నిఖిల భారత ధాత్రి బంగారు కాగా, ఎగురవే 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 జెండా. అణువణువు దేశానుభక్తితో రక్తితో పరిమళించిన జాతి ప్రభను పెంపసలారా, నీలి సంద్రాలలో నింగి నేలాలలో రెక్కలల్లార్చుచూ రెపరెపల పేర్చుచూ, ఎగురవే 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 జెండా, అఖిల వైశ్యుల కీర్తి భువిదాక సాగా, నిఖిల భారత ధాత్రి బంగారు కాగా, ఎగురవే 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 జెండా. పసుపు వర్ణము త్యాగ పరతంత్రను చాట, నక్షత్రములు వీరనాయక ద్యుతి చూప, దరహాస చంద్రికల వాసవి జనయిత్రి వరకరముల తోడా భయముద్ర వహింప ఎగురవే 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 జెండా అఖిల వైశ్యుల కీర్తి భువిరాక సాగా నిఖిల భారత ధాత్రి బంగారు కాగా ఎగురవే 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 జెండా త్రాసు సమతారుచిర వాణిజ్య లాంఛనము నావదేశాంతర వ్యాపార చిహ్నము గోమాత వరణీయ పశుపాలనకు గుర్తు భద్ర జీవన కళా ముద్రాంచిరమ్ముగా ఎగురవే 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 జెండా అఖిల వైశ్యుల కీర్తి భువిరాక సాగా నిఖిల భారత ధాత్రి బంగారు కాగా ఎగురవే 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 జెండా గుప్త సామ్రాజ్యాల తప్త కాంచన కథలు మాఘ కవిశేఖరుల మహితా కవితాసుధలు జాతి పిత ఎల్లాబ్ది తాత పెంచిన ప్రథలు తిలకించి భువనాలు పులకించి పోవగా ఎగురవే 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 జెండా అఖిల వైశ్యుల కీర్తి భువిరాక సాగా నిఖిల భారత ధాత్రి బంగారు కాగా ఎగురవే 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 జెండా ఎగురవే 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 జెండా ఎగురవే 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 జెండా. జై వాసవి.
ಹಬ್ಬದ ವಾತಾವರಣ. ಈ ಹಬ್ಬ ಮೂರನೇ ವಿಜಯನಗರ ವಿಭಾಗೀಯ ಸಮ್ಮೇಳನದ ಹಬ್ಬದ ಕುರಿತು ಧ್ವಜಾರೋಹಣ ನೆರವೇರಿಸಿರ್ತಕ್ಕಂಥ ನಮ್ಮ
ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಅತಿಥಿ ಬಾಂಧವರಿಗೆ ಗೌರವವನ್ನ ಸಲ್ಲಿಸಬೇಕು. ಮತ್ತೆ ಉಪಸ್ಥಿತಿ ವಹಿಸ್ತಕ್ಕಂಥ ಡಾಕ್ಟರ್ ಮಾಡಿಶೆಟ್ಟಿ ಗುರುರಾಜ್ ಶೆಟ್ಟಿ ಅವರು ನಡೆಯತಕ್ಕಂಥ ಸ್ಥಳಕ್ಕೆ ಉದ್ಘಾಟಕರಾಗಿರ್ತಕ್ಕಂಥ ಬಂಡ್ರಿ ವಿಶ್ವನಾಥ್ ಅವರು, ಡಾಕ್ಟರ್ ಬಂಡ್ರಿ ವಿಶ್ವನಾಥ್ ಅವರನ್ನ ಮಾಡಿಶೆಟ್ಟಿ ಗುರುರಾಜ್ ಶೆಟ್ಟಿ ನಂತರ ರಕ್ತದಾನ ಶಿಬಿರದ ನಂತರ ನಮ್ಮ ಕುಲಗುರುಗಳನ್ನ ಈ ಒಂದು ಸಮಾರಂಭಕ್ಕೆ, ಉದ್ಘಾಟನಾ ಸಮಾರಂಭಕ್ಕೆ ಸ್ವಾಗತಿಸಬೇಕಾಗಿದೆ.
ಹಿಂದೆ ಬರ್ರಿ. ಅಣ್ಣ, ಮೊಬೈಲ್.
ಎಲ್ಲರೂ ಕೂಡ ದೇವಸ್ಥಾನದ ಹೊರಗಿಂದ ನಮ್ಮ ಗುರುಗಳಿಗೆ ಗೌರವವನ್ನು ಕೊಡುತ್ತಾ ಈ ಒಂದು ಭವ್ಯ
ಆಗಿ ನಾನು ಶ್ರೀನಿವಾಸ್ ಪ್ರಸಾದ್ ಆಗಿ ಆರ್ಯವೈಶ್ಯ ಸಮಾಜದಲ್ಲಿ ಜನಿಸಿರುವುದು ನನ್ನ ಭಾಗ್ಯವೆಂದು ತಿಳಿಯುತ್ತೇನೆ. ನಾನು ಆರ್ಯವೈಶ್ಯರ ಸಂಸ್ಕೃತಿ, ಸಂಸ್ಕಾರ ಮತ್ತು ಪರಂಪರೆಯ ಬಗ್ಗೆ ಆಳವಾದ ನಂಬಿಕೆಯನ್ನು ಹೊಂದಿರುತ್ತೇನೆ. ಸಮಾಜದ ಭಾವೈಕ್ಯತೆಗೆ ನಿಷ್ಠೆಯಿಂದಿರುತ್ತೇನೆ. ನಾನು ಆರ್ಯವೈಶ್ಯ ಸಮಾಜದ ಎಲ್ಲ ಚಟುವಟಿಕೆಗಳಲ್ಲೂ ಶ್ರದ್ಧೆಯಿಂದ ಮತ್ತು ನಿಷ್ಠೆಯಿಂದ ಪಾಲ್ಗೊಳ್ಳುತ್ತೇನೆ. ನಾನು ನನ್ನ ವೃತ್ತಿಯಲ್ಲಿ ಕಾಯ ವಾಚ ಮನಸ ನಿಷ್ಠೆಯಿಂದ ದುಡಿದು ನನ್ನ ಹಾಗೂ ನನ್ನ ಸಮಾಜದ ಗೌರವವನ್ನು ಎತ್ತಿ ಹಿಡಿಯುತ್ತೇನೆ. ಇದು ಸೂರ್ಯಚಂದ್ರರ ಸಾಕ್ಷಿಯಾಗಿ ನನ್ನ ಸ್ವಮನಸ್ಸಿನಿಂದ ಹೇಳುತ್ತೇನೆ. ಜೈ ವಾಸವಿ.
ಜೈ ವಾಸವಿ, ಜೈ ವಾಸವಿ, ಜೈ ಜೈ ವಾಸವಿ. ಈ ದಿನ ನಮ್ಮ ಹಗರಿ ಬೊಮ್ಮನಹಳ್ಳಿ ಆರ್ಯವೈಶ್ಯ ಸಂಘದ ವತಿಯಿಂದ ಮೂರನೇ ವಿಭಾಗೀಯ ಸಮ್ಮೇಳನ, ವಿಜಯನಗರ ಜಿಲ್ಲೆಯ ಮೂರನೇ ವಿಭಾಗೀಯ ಸಮ್ಮೇಳನ ಕೊಪ್ಪಳ, ವಿಜಯನಗರ ಮತ್ತು ಬಳ್ಳಾರಿಯಿಂದ ನಮ್ಮ 74 ಯುವಜನ ಸಂಘದವರು ಬಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಚಾಲನೆ ಆಗಿದೆ, ಧ್ವಜಾರೋಹಣ ಆಗಿದೆ. ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಬಯಸ್ತಾ ಹಾಗೂ ನಮ್ಮ ಯುವಜನಕ್ಕೆ ಮಾಡಬೇಕಾಗಿದೆ. ಇವತ್ತಿನ ಪೀಳಿಗೆ ನಾಳಿನ ನಾಯಕರು. ನಮ್ಮ ಆರ್ಯವೈಶ್ಯ ಸಮಾಜದ ಏಳಿಗೆಗೆ ಎಲ್ಲರೂ ಸಹಕರಿಸಬೇಕು. ನಮ್ಮ ಮುಂದಿನ ಪೀಳಿಗೆ ಇಂದಿಗಿಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮಾಜ ಬೆಳೆಯಬೇಕು, ವೃದ್ಧಿ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೇನೆ.
ಮುಖ್ಯವಾದಂತಹ ಕಾರ್ಯಕ್ರಮ ಪ್ರತಿಜ್ಞಾವಿಧಿ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ.